ಅಕಟ ಅಕಟ ಕಟ ಕಂಡವ ಸೀತೆಯ ಆಭರಣಗಳಿವ ಆಕಾರವೇ ಸೀತೆಯ ಆಕಾರವೇ ಸೀತೆಯ ಆಕಾರವೇ ಮುಂದೆ ಬಂದು ನಿಲ್ತದೆ. ಸೀತೆಯ ಆಕಾರವೇ ಮುಂದೆ ಬಂದು ನಿಂತಂತೆ. ಏ ಯಾರಾದೊಡೇನು ನೀ ನಮ್ಮ ಪ್ರಾಣ ಸಖನು.
ಬೇರಲ್ಲ ವಾಯುನಂದನನು ನಾನು,
ರಾರಾಜಿಸೈ ಪರಮ ಭಕ್ತ ನೀನು.
ಶ್ರೀರಾಮ ಭಕ್ತ ಹನುಮಂತನು ನಾನು, ಹನುಮಂತನು ನಾನು, ಹನುಮಂತನು ನಾನು. ಆ ರಾಮ ರಾಮ, ದೇವರ ಮಂದಿರಕ್ಕೂ ಗುರು ಸನ್ನಿಧಿಗೂ ಮಕ್ಕಳಿರುವ ಮನೆಗೂ ಬರಿಗೈಯಲ್ಲಿ ಹೋಗಬಾರದೆಂಬ ಅರಿವಕ್ತಿರ್ಬೋದು. ಆದ್ದರಿಂದ ಇಲ್ಲಿ ಕಾಣುವ ಕೆಲವು ಫಲಪುಷ್ಪಗಳನ್ನು ತೆಗೆದುಕೊಂಡು ಅವರ ಸನ್ನಿಧಿಗೆ ಧಾವಿಸುವೆನು. ಇವನೇ ಸಕಲಾಭಿರಾಮ, ಇವನೇ ಲೋಕೈಕ ಪ್ರೇಮ.
ಇವನೇ ಸಕಲಾಭಿರಾಮ, ಇವನೇ ಲೋಕೈಕ ಪ್ರೇಮ, ಇವನೇ ಮುನಿಕುಲಲಲಾಮ, ಇವನೇ ಶ್ರೀರಾಮಚಂದ್ರ, ಇವನೇ ಸಕಲಾಭಿರಾಮ. ರಾಮ ರಾ ಶಬ್ದ ವಿಶ್ವವಚನ ಮಶ್ವಾಪಿ ಈಶ್ವರ ವಾಚತ ವಿಶ್ವತೋ ಈಶ್ವರ ಮೊಯ್ತೇನ ರಾಮ ಕೀರ್ತಿದ. ರಾ ಎಂದರೆ ಲಕ್ಷ್ಮೀ ಎಂಬುದಾಗಿಯೋ, ಮಾ ಎಂದರೆ ಅಧೀಶ ಎಂಬುದಾಗಿಯೋ ರಾಮನಾಮಯತನನ್ನು ಕೊಂಡಾಡುವಲ್ಲ ರಾಘವ. ಶ್ರೀಮದ್ ಗುರು ಪರಮಹಂಸ ಅವತಾರ, ತ್ರೇತಾಯುಗ ಕಾದಾರ ಸಾರ, ಸಾಯುದ್ಧ ಪದವಿ ಕೊಡತಕ್ಕ ಧೀರ, ತಾನು ತಾನಾಗಿರ್ಪ ನಿರ್ನಾಮ ಸೂರ, ಸನ್ಯಾಸ ಕರ್ಮ ಕಾದಾರ ಸಾರ, ಓಂಕಾರ ಸ್ವರೂಪನಾದ ಅಪ್ಪ ಕುಸುಮ ಭೂಷಿತನಾದ ವಸುಮತೇಶನೇ, ಆಶಾಶುರ ವಂದಿತನಾದ ಏ ಜಗಧರನೇ, ಶೈಲಧರ ಪದ್ಮರ ವರಗುಣ, ದ್ವಿತೀಯ ಸಂಭವ ಕುಲ ಭಂಜನ, ಶೈಲ ಸುಶಾಂತ ಹೇಳಿದರ ವಂದಿತ, ಹೇ ವರಕೃರಂಗ, ಚಿತ್ತಶೈಲಿ ನಿವಾಸಿ, ರಮಾಧವ, ಪ್ರಹ್ಲಾದ, ಪರಾಶರ, ಅಂಬರೀಷ, ಸುಖಸನ ಕಾದಿ ಭಾವಕಾತದಿಂದ ಕಾಪಾಡಿದ ಮಾತನಾದ ನಿನ್ನಂದಾದವರ ಪಾದಾರುಣಿಗೆ ಕೊಟ್ಟನು ಕೊಟ್ಟು ಒಂದನೇ ಕೊಯ್ದೊರೆಸಿ ಸಹಸ್ರಾರು ಒಂದನೇ ಸಚರಾಚರ ಪ್ರೇಮಿ ದಶ ವಂದನೆ ದಶತಾಂಕಿತರ ಪತ್ರ ಏಕ ವಂದನೆ ಜಗನ್ನಾಥ. ಅಪ್ಪ ಶ್ರೀಮನ್ನಾರಾಯಣನ ನಾಭಿಕಮಲದಲ್ಲಿ ಚತುರ್ಮುಖ ಬ್ರಹ್ಮನಾಗಿ ಸಂದೇಶಿದೆ. ಆತನ ಮಗನೇ ಗರೀಚ ಬ್ರಹ್ಮ, ಮರೀಚ ಬ್ರಹ್ಮನೇ ಕಶ್ಯಪ ಬ್ರಹ್ಮ, ಕಶ್ಯಪ ಬ್ರಹ್ಮನೇ ಮನು, ಮನು ಮನೆಗೆ ಸೂರ್ಯ, ಸೂರ್ಯನ ಮಗ ಇಕ್ಷ್ವಾಕು, ಇಕ್ಷ್ವಾಕು ತನಿದ ಕುಕ್ಷಿ, ಕುಕ್ಷಿ ತನಿದ ವಿಕುಕ್ಷಿ, ವಿಕುಕ್ಷಿ ಮಗ ಬಾಣ, ಬಾಣ ಮಗ ಅನರಣ್ಯ, ಅನರಣ್ಯ ಮಗ ಪುತ್ರರಾಜ, ಪುತ್ರನಿಗೆ ಯುವನಾಶ್ವ, ಯುವನಾಶ್ವ ಮಾಂದಾತ, ಮಾಂದಾತ ಸುಸಂಧಿ, ಸುಸಂಧಿ ಮಗ ದೈವಸಂಧಿ, ದೈವಸಂಧಿನೇ ಭರತ, ಭರತನ ಮಗ ಸಚಿತ, ಅಚ್ಯುತನ ಮಗ ಸಗರ, ಸಗರ ಮಗ ರಾಮಂತ, ಅಸಮಂತ ಅಂಶುಮಂತ, ಅಂಶುಮಂತ ದಿಲೀಪ, ದಿಲೀಪನ ಮಗ ರಘು, ರಘು ಮಗ ಕಲ್ಮಶಪಾದನೋ, ಕಲ್ಮಶಪಾದನೆ ಶಂತನೋ, ಶಂತನ ಮಗನೇ ಶೀಘ್ರನೋ, ಶೀಘ್ರನೇ ಮರುವು, ಮರುವಿನ ಪ್ರಶಸಕ, ಪ್ರಶಸಕ ಅಂಬರೀಷ, ಅಂಬರೀಷ ನಹುಷ, ನಹುಷ ಯಯಾತಿ, ಯಯಾತಿ ಮಗ ನಭಾಗ, ನಭಾಗ ಮಗ ಅಜನು. ಅಪ್ಪ ಅಜನ ಮಗನೇ ದಶರಥ ಮಹಾಚಕ್ರವರ್ತಿಯು. ಅಪ್ಪ ಅರವತ್ತು ಸಹಸ್ರ ವರ್ಷಗಳು ರಾಜ್ಯಭಾರವನ್ನು ಮಾಡಿ ಮಕ್ಕಳಿಲ್ಲದ ಕಾರಣ ಮೂರು ಜನ ಧರ್ಮ ಪತ್ನಿಯರು ಪುತ್ರಕಾಮಿಷ್ಟಿಯಾಗವನ್ನು ಮಾಡಲು ಜ್ಯೇಷ್ಠಳಾದ ಕೌಶಲ ಉದರದಲ್ಲಿ ಜ್ಯೇಷ್ಠನಾಗಿ ಜನಿಸಿದ ರಾಮ, ನನ್ನ ತಾಯಿಯಾದ ಅಂಜನಾವತಿ ಹೇಳಿದಂತೆ ನನ್ನನ್ನು ನಿಮ್ಮ ದಾಸಾನುದಾಸನಾಗಿ ಅನುವರ್ತಿಸಿಕೊಳ್ಳಬೇಕೆಂದು ಬೇಡಿವನು ರಾಮ ರಾಮ ರಾಮ.
ಹಾಕೊಂಗೆ ಅಯ್ಯ, ನಿನಗೆ ಮಂಗಳವಾಗಲಿ. ಮೇಲೆ ಕೇಳು, ನೀನು ಯಾರು, ಇಲ್ಲಿಗೆ ಬರಲು ಕಾರಣವೇನು?
ಅಪ್ಪ, ಕೇಸರಿಯ ಮಗನಾಗಿ ವಾಯುಪುತ್ರನ ಅಂಶದಿಂದ ಅಂಜದಾಯಿಯ ಗರ್ಭದಲ್ಲಿ ಜನಿಸಿದ ನನ್ನನ್ನು ಹನುಮಂತ, ವಾಯುನಂದನ, ಮಾರುತಿ, ಆಂಜನೇಯ ಅಂತ ಕರೆಯುವರು ಸ್ವಾಮಿ.
ಹಾಗಾದ್ರೆ ನೀನು ಇಲ್ಲಿಗೆ ಬರಲು ಕಾರಣ?
ಅಪ್ಪ, ಇಲ್ಲಿ ಕಾಣುವ ಋಷ್ಯಮುಖ ಪರ್ವತ ಬಳಿಯಲ್ಲಿ ನನ್ನ ನಡೆಯಲಾದ ಸುಗ್ರೀವ ನಿರುವನು. ತಾವು ಅಲ್ಲಿಗೆ ಬಂದು ಆತನ ಸಖ್ಯವನ್ನು ಬೆಳೆಸಬೇಕೆಂದು ಬೇಡುವನು. ರಾಮ ರಾಮ ರಾಮ.
ಅಯ್ಯ, ನಾವು ಮಾರ್ಗಾಯಾಸದಿಂದ ಬಳಲಿದ್ದೇವೆ. ಆ ನಿನ್ನ ಸುಗ್ರೀವನನ್ನೇ ಇಲ್ಲಿಗೆ ಕರೆದುಕೊಂಡು ಬಾ.
ಆಗಬಹುದು.
ಇದುವರೆಗೆ ದೃಶ್ಯಾವಳಿ ನಡೆಸಿಕೊಟ್ಟ ತಂಡಕ್ಕೆ ಧನ್ಯವಾದಗಳು.